ಟೋಪಿ ಹಾಕೋದಕ್ಕೆ ಜನರ ಮನಸ್ಸಿಂದ ನಿಮ್ಮ ಭ್ರಷ್ಟಾಚಾರ, ನಿಮ್ಮ ವೈಫಲ್ಯತೆಗಳನ್ನ ಮುಚ್ಚಾಕೋದಿಕ್ಕೆ ಈ ಸಾಧನಾ ಸಮಾವೇಶ ಮಾಡ್ತಾ ಇದ್ದೀರಾ. ಈಗ ಈ ಸಾರಿ ಬಡ್ಜೆಟ್ ಕೊಡ್ತೀರಾ ಅಂತ ಇಟ್ಕೊಳ್ಳಿ. ಹಿಂದಿನ ಸಾರಿ ನೀವು ಬಡ್ಜೆಟ್ ಒಪ್ಪಿಗೆ ತೊಗೊಂಡಿದ್ದೀನಿ, ಏನು ಮಾಡಿದ್ರಿ ಹೇಳ್ತಾನೆ ಇಲ್ಲ ನೀವು. ಅಲ್ಲೂ ಟೋಪಿ ಜನಕ್ಕೆ. ಏನು one of the best finance minister in India ಅಂತ ಹೇಳಿಸ್ಕೊಳ್ಳೋದು ಯಾರೋ ಚಮಚಗಳ ಕೈಲಿ ಇದಷ್ಟೇ. ಪ್ರತಿ ಪ್ರಚಾರ ಸರ್ಕಾರ ಇದು, ಪ್ರಚಾರ ಸರ್ಕಾರ. ಏ ಸ್ವಾಮಿ ಸಿದ್ದರಾಮಯ್ಯನವರೇ, ದೇವರಾಜರ್ಸ್ ಕೊಟ್ಟ ಭೂಮಿ ಹುಣಸೂರಲ್ಲಿ ಇನ್ನೂ ಖಾತೆ ಪೋಡಾಗಿಲ್ಲ, ಕೆಲವಕ್ಕೆ ಚಿತ್ತಾವೆ. ನಿಮ್ಮದೇ ಜಿಲ್ಲೆ, ಜಿಲ್ಲಾ ಮಂತ್ರಿ ಯಾವತ್ತಾರು ಹುಣಸೂರು ಹೋಗಿದಿರಿ ಅಂದ್ರೆ ಜಿಲ್ಲಾ ಮಂತ್ರಿಗಳೇ ಕೇಳಿದಿರಲ್ಲ ಜನರ ಕಷ್ಟನ? ಜಿಲ್ಲಾ ಮಂತ್ರಿಗಳು ಯಾರು ಕೈಗೆ ಸಿಗಲ್ಲ. ಈ ಜಿಲ್ಲಾ ಮಂತ್ರಿ ಅನ್ನೋ ಕಾನ್ಸೆಪ್ಟೇ is unconstitutional. ಅದು ಯಾರು ಯಾರು ಹೆದರಿಕೆ ಇಲ್ಲ ಇಲ್ಲಿ. ಜಿಲ್ಲಾ ಮಂತ್ರಿ ಏನ್ ಕೆಲಸ ಮಾಡ್ತಾವ್ರಿ ಇಲ್ಲಿ? ಎಲ್ಲ ಜಿಲ್ಲಾ ಮಂತ್ರಿಗಳು ಕಾಂಟ್ರಾಕ್ಟ್ ಬರ್ಬೇಕು ಅವ್ರ ಹತ್ರ ಏನೇನೋ ಅದು ಕಮಿಷನ್ ಎಷ್ಟೆಷ್ಟು ಬೇಕು ಅಷ್ಟು ತಗೊಳ್ಳೋದು. ಅದು ಬಿಟ್ಟರೆ ವರ್ಗಾವಣೆ. ಇಲ್ಲಿ ಮೈಸೂರು, ಗ್ರೇಟರ್ ಮೈಸೂರು ಮಾಡಕ್ಕೆ ಹೋದ್ರು, ಇಲ್ಲಿ ವ್ಯಾಪಾರ ಸರಿಯಾಗಿ ಆಗಲಿಲ್ಲ. ಅದಕ್ಕೆ ಅದು ತಕ್ಷಣಕ್ಕೆ ನಿಲ್ಸೋರು, ಅದು ಹೋಯ್ತದೆ. ಮಂತ್ರಿಗಳು ರಿಯಲ್ ಎಸ್ಟೇಟ್, ಪೊಲೀಸ್ ಎಲ್ಲ ಆಯ್ತಲ್ಲ ಸಿದ್ದರಾಮಯ್ಯನವರೇ, ನಿಮ್ಮದೇ ಸಮಾಜ. ಜನ ತನು ಮನ ಧನ ಅರ್ಪಣೆ ಮಾಡಿದ್ರು. ಈ ಕುರುಬರು ಹುಡುಗರು ಬೀದಿ ಬೀದಿಲ್ಲ ಜೈ ಜೈ ತಿರುಗ್ತಾವಿನ್ನು. ಏನ್ರಿ ಮಾಡಿದ್ರಿ ಅವ್ರಿಗೆ? ಬ್ಯಾಕ್ವರ್ಡ್ ಕ್ಲಾಸ್ನವ್ರಿಗೆ ಏನ್ ಮಾಡಿದ್ರಿ? ಕೃಷ್ಣಾ ಮೇಲ್ದಂಡೆ ಯೋಜನೆ ಏನಾಯ್ತು? ಹಾರಂಗಿ ಇವೆಲ್ಲ ಏನಾದ್ವು? ಕರ್ನಾಟಕ ರಾಜ್ಯದ ನೀರಾವರಿ ಇಲಾಖೆಗಳು ಕುಂಠಿತ ಸಾಗಿದಾವೆ. ನೀರಾವರಿ ಇಲಾಖೆನ ಕಿಕ್ ಬ್ಯಾಕ್ ಕೊಡಿ ಇದಕ್ಕೆ ಇಟ್ಕೊಂಡಿದ್ದೀರ ಅದನ್ನ.